ನಂಗೊಂಚೂರು ಕೊಡ್ಲೇವಾ?
ನಿನಗಲ್ಲ ತಗೊಂಡಿಲ್ಲ, ಒಂದ್ 5 ರೂಪಾಯಿ ಖರ್ಚು ಮಾಡಕ್ಕೂ ಯಾಕಂತಿ ತಿನ್ನ.
ನಿನ್ನೆ ನಾ ಕೊಡ್ಸೇನಿಲ್ಲ, ಏನ್ ಆಸ್ತಿ ಕರ್ಕೋತೀಯ ನೀ ಏನ್ರ?
ಇದಾತ್ ನಿಂದು ಬರೀ ದಿನ.
ಎದಕ್ ಹಂಗ ಮಾಡ್ತೀಯ?
ಹೋಸು ತಿನ್ಬೇಡ ಮಧ್ಯಾಹ್ನ.
ಆ ರಂಗಪ್ಪನ ಅಂಗಡಿ ಉದ್ರಿ ಹಚ್ಚಿ ಕೊಡ್ತೇನಂತ ಬಾರ್ವಾ, ಏನಾಗಲ್ಲ.
ರಂಗಪ್ಪ ನಿಮ್ಮ ಅಜ್ಜಲ್ಲ ಉದ್ರ ಕೊಡ್ತಾನಮ್ಮ.
ಯವ್ವ ಎಷ್ಟೊತ್ತು ಕಾಯ್ಬೇಕ್ಲೇವ ನಿನಗೆ? ದೌಡ್ ದೌಡ್ ಬರೋದಾಗಲ್ಲನ, ಎಷ್ಟ್ ಲೇಟ್ ಮಾಡ್ತಿ?
ಯವ್ವ ನಮ್ಮ ಮನ್ಯಾಗ ಪಡ್ ಮಾಡಿದ್ರು, ಹೊಟ್ಟೆ ಬೇರೆ ಹಸ್ತಿರ್ಲಿಲ್ಲ, ಆದ್ರೂ 17 ಪಡ್ ತಿಂದ್ ಬಂದೆ.
ಹೌದಾ?
ಲೇ ಪೆಟ್ರೋಲ್ ನಮ್ಮಪ್ಪ ಹೊಡಿತಾನ, 20 ರೂಪಾಯಿ ಎಕ್ಸ್ಟ್ರಾ ಹಾಕ್ಸಿ ನಾನು.
ಏ ಖಾಲಿ ಆದ್ರೆ ಇಬ್ರು ಸೇರಿ ದುಕಾನ್ದ ಬರೋಣಂತ ಬಾರ್ಲೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿದ್ದಿ?
ಹೊಡಿಸ್ತಿಲ್ಲ, ಏನೋ ಮಾಡ್ತಿಲ್ಲ ನಮ್ಗೆ ನೀನು.
ನಾ ಹೊಡಿತೀನಿ ಬಾರ್ಲೆ.
ಮೊನ್ನೆ ಅದಕ್ಕೆ ಶಾಲೆಗೆ ಬಂದಿರ್ಲಿಲ್ಲ ನೀನು?
ನಿಂಗೆ ಹೇಳಿಲ್ಲ ನಾನು ಜಾತ್ರೆಗೆ ಹೋಗ್ತೀನಿ ಅಂತ, ಮತ್ ಟೀಚರ್ ಮುಂದೆ ಹಂಗ ಹೇಳಿ ಜಾತ್ರೆಗೆ ಹೋಗ್ತೀನಿ ಅಂತ ಹೇಳಿ ಹೇಳಿಲ್ಲ.
ಹುಷಾರಿಲ್ಲ ಅಂತ ಹೇಳೇನಿ.
ಅದಕ್ಕೆ ಯಾಕ ನೀನು ಮುಂದೆ ರಜಾ ಹಾಕ್ದಾಗ ನಾನು ಹಂಗ ಹೇಳ್ಬೇಕಿಲ್ಲ, ಆರಾಮಿಲ್ಲಲ್ರಿ ಅಂತ ಹೇಳಿ.
ಬಿಟ್ಟು ಕೊಡಂಗಿಲ್ಲ ತಗೋ ನಾನು ಇನ್ನೇನು.
ಲೇ ಇಲ್ಲ ಯಾಕೆ ಹೊಂಟಿಲೇ?
ಏ ನಿಮ್ ಕೆಂಪ್ ಏನು ಅಲ್ಲಿ ಬರ್ತಾರಂತ ಮಡಿ, 3 ದಿನ ಆತವ್ರು ರೋಡ್ ತಪ್ಪಿಸಿ ಇಲ್ಲೇ ಆಚೆ ಬರ್ತಾರ ಬಾ.
ಇಲ್ಲ ಯಾಕ?
ಏ ಅಲ್ಲಿ ಹುಡುಗರು ಕಳಿಸ್ತಾರ ಅಂದು 3 ದಿನ ಆತ್ಲಿ, ಈ ಹೊಲ್ದಾಗ ಆಚೆ ಅಡ್ಡಾಡಕತ್ತಾರ ಅವ್ರು. ಇಲ್ಲಿ ಇರ್ತಾರ ಬಾ, ನಾ ಎಲ್ಲ ಕರ್ಕೊಂಡು ಹೋಗನಿ.
ಮತ್ ಗಾಡಿ ಬೈಯಲ್ಲಿ
ಗಾಡಿ ಏನ್ ನಿಮ್ ಬಂಪ್ ಮಾಡ್ಸತ್ತ ನನ್ಲಿ ರೋಡ್ ಏನು ಗಾಡಿ ಯಾಕ? ಬಾ ಇಲ್ಲಿ ನಡ್ಕಂತ ಹೋಗೋಣ, ಬರ್ತಾ ಬಾರ್ಲಿ, ನಂಗೆಲ್ಲ ಗೊತ್ತೈತಿ.
ಲೇ ಬರಬಾರ್ದ, ಚಪ್ ಚಪ್ಲಿ ಹೊಡ್ತೀನಿ ಮೊದ್ಲಾಕಿ.
ಬಂದ್ರ ನೀನ್ ಚಪ್ಪಲ್ ತಗೊಂಡ್ ಹೊಡಿತೀನಿ ಬಾ ನೀನ್.
ಲೇ ಆಕಿ ಚಾಲಿ ಒಳಗೆ ಹೋದೆ ಅಂದ್ರ ಮತ್ ಬರೋದ್ ಮಧ್ಯಾಹ್ನ ಆಕತಿ.
ಬರ್ಲಿ, ನಾನೆಲ್ಲ ಅದ ನೀ ಇಂಥ ಕೆಟ್ಟ ಬಿಸಿಲಾಗ ಬೆವರು ಸುರಿಸಿ ನಿನ್ನ ಹುಡುಗಿ ನೋಡಕ್ ಕರ್ಕೊಂಡ್ ಹೊಂಟೇನಿ, ಆಟೋ ಗೊತ್ತಾಗಲ್ಲ ನನಗೆ, ಬಾರ್ಲೆ.
ಬಾ ಮಗನ, ಐತ್ ಬಾ ನಿನಗೆ.
ಏನ್ಲೇ ನೀರ್ ಹಾಸಿ ಮೆತ್ತಗ ಮಾಡಿಬಿಟ್ರ.
ಏ ದೋಸ್ತ, ರೂಪ್ ಏಂದ್ರ ಒಪ್ಪಿದ್ದ ಕರಿ ಆದ್ರ ಈ ಹೊಲ ಓಟ್ರ ನಂದ ನೋಡ್ಲಿ.
ಹಾ ಯಾಕ್ಲೆ?
ಹಾ, ಅವ್ರ ಅಪ್ಪಂದಲ್ಲಿ ಅದು
ಒಂದ್ ವೇಳೆ ಏನ್ರ ಅವ್ರ ಅಪ್ಪಗೆ ಏನ್ರ ಗೊತ್ತಾದ್ರ ಇಲ್ಲಿ ದೊಡ್ಡದೊಂದು ಇದು ಕಟ್ಟಿಸ್ತಾರ ನೋಡ್ಲೆ, ನಿಂದ ಗದ್ಗಿನ ಜಿಗ್ಯಾಂಡ್ ಬಾರ್ಲೆ.
ಏನ
ಫಸ್ಟ್ ಲವ್ ಲೆಟರ್ ಕೊಡು ಅಂದ್ರ ಹೊಲ ನಂದು, ಅದ್ ನಂದು, ಇದ್ ನಂದು. ಇದ ರೋಡ್ನ್ಯಾಗ ಬರ್ತಾರ ನೋಡಿ ಈಗ, ಅಲ್ಲಿವರೆಗೆ ನಾ ಸುಮ್ಮನೆ ಇಲ್ಲಿ ನಿಂದ್ರಂಬ.
ಇಲ್ಲೇ ಬರ್ತಾರ? ಯಪ್ಪ ಇಲ್ಲೇ ನಿಲ್ತಿಲಿ, ಅಲ್ಲಿ ಒಳಗೆ ಹೋಗಂಬ.
ಮತ್ತ ಅಲ್ಲಿ ಹೇಳಾಕ್ ಕೂತ್ಕೊಂಡ್ರೆ ಬೈತಾರ್ಲಿ.
ಹಂಗ ಕುಂದ್ರ ಮೋಲಿ.
ನಡಿ ನಡಿ ಹಂಗ ಕುಂದ್ರ.
ಏ ದೊಡ್ಡ ದೊಡ್ಡ ಬಾರ್ಲೇವಾ.
ರೂಪಿ, ಆಗಲ್ ಮಿರಿಂಡ ತಗೊಂಡಿದ್ದಲ್ಲ ಹಂಗ ಇಟ್ಟನ್ ತಡಿ,
ತಗೋ ತಗೋ.
ತೋ ಕುಡಿ.
ಲೇ ದೀಪಿ, ಅಲ್ಲೇನೋ ಅಲ್ಲಾಡತೈತಲ್ಲಿ,
ಹೌದಲ್ಲಿ, ಇವ ಕರ್ರನ್ ದಿನ ಐತ್ಲಿ.
ಕರ್ರಂದೇನೋ ಕಾಣತೈತಿ.
ಇವೇನ್ ಕುಂತದ್ ಹಂಗ ಬರಕತ್ತಾವ?
ಅಯ್ಯೋ ಏ ನೀರ್ ಅಲ್ಲೇ ತೊಳ್ಕೊ ಹೋಗ್ಲಾ?
ಏ ಮಿರಿಂಡ ಐತ್ಲ ಅದ ಇರಿ ಬತ್ತ ಆಮೇಲೆ ಹೋಗಲ್ಲೇ.
ಏ ನಾವ್ ಕುಂತಿಲ್ಲ ಇತ್ಲಾಗ ಹೊಳ್ರಿ.
ಏ ಬೆಳ್ ಸರಿ ಮಾಡ್ಕೊಂಡ್ ಕುಂತಿದ್ದಾನ.
ಏ Sodabuddi, ನಾವೇನು ಕುಂದ್ರಾಕ್ ಬಂದಂತ ಮಾಡಿ? ಏನ್ ನಾಲ್ಕಣ್ಣದ ನೋಡಿ ಜೂಮ್ ಹಾಕಿ ನೋಡ್ಬಿಟ್ಲು, ಕುಂದ್ರಾಕ್ ಬಂದ ಕುಂದ್ರಾಕ್ ಬಂದ ಹೇಳಿ ದೋಸ್ತ.
ಹಾ ಗಂಜಾಳ ಹಾಕೇನ್ ಕಳೆ ಕಿಳಾಕ್ ಬರ್ತಾರ ನೋಡಲ್ಲಿ.
ಏ ಕಳೆ ಕೇಳಕಲ್ಲ, ನಾವು ನಿಮ್ ಸಲುವಾಗಿ ಅಲ್ಲಿ ಕಾಯ್ಕೆ ಅಂತ ಕುಂತಿದ್ವಿ.
ನನಗ ಎಲ್ಲ ಗೊತ್ತು, 3 ದಿನ ಆತ್ ನೀನ ಹಿಂಗಾಸಿ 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 ಹೊಲ್ದಾಗಿಂದ ಒಳಗ್ ಹಾಸಿ ಬರಾಕತ್ತಿ ಅಂತ ನಮ್ ಪಕ್ಕೆ ಎಲ್ಲ ಹೇಳ್ಯಾನ. ಹೆಂಗ ಇವತ್ ಹೆಂಗ್ ಹಿಡಿದ್ವಿ ಬಂದ?
ಹಾ, ನಾ ಎಲ್ಲಿ ಹೋಗಿ ಅಲ್ಲೇ ಬರ್ತಾನೆ.
ನಾಳಿಂದ ನಾವ್ ಇಲ್ಲಿ ಬರ್ದಿಲ್ ತಗೋ.
ಹಾ ನೀ ಎಲ್ಲಿ ಹೋಕ್ಕಿ ನಮ್ಗೆಲ್ಲ ಗೊತ್ತೈತಿ. ಆ ಕಡೆ ಪಕ್ಯ ನಿಲ್ಲಿಸ್ತಾನೆ, ಈ ಕಡೆ ಪರ್ಸ ನಿಂದ್ರಸ್ತಾನೆ.
ನಾ ಏನ್ ಗುಸು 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 ಅಂತಿ, ನಾ ಏನ್ ನಿನ್ ನೋಡಕ್ ಬಂದಿಲ್ಲ, ನಾ ರೂಪಿ ನೋಡಕ್ ಬಂದೇನಿ.
ಇವ ನನ್ ದೋಸ್ತ ಹಾಕಿ,
ಇದಕ್ಕೆ ಹಚ್ಚಿಲ್ಲ ಯಾರ ನಿನ್ನ ಸೋಡಾ ಬಿಟ್ಟಿನ
ಏ ತಡ್ಕ ತಡ್ಕ ತಡ್ಕ, ನಾ ಎಲ್ಲ ಹೇಳ್ತೀನಿ.
ಹೇಳು.
ಇದೆಷ್ಟ?
ಏನೇ ಇದ್ರು ಮುಂದ್ ಬಂದ ಹೇಳ.
ಹಾ ಇದೇ ನಿನಗೆ ಗೊತ್ತಿಲ್ಲ, ನಿನ್ನ ಲವ್ ಮಾಡ್ತಾರಂತ ಲವ್. ನಿತ್ಕ ಹೋಗ Sodabuddi.
ರೂಪಿ
ಏನ ನಿಂದ?
ಬೈತಾಳಿಲ್ಲ ಈಕಿ.
ಏ ಕೊಡು ಹೋಗಲಿ, ಹೆದರ್ಬೇಡ, ನಾ ಅದನ್ನೇ ಕೊಡು.
ಸುಮ್ಮನಿರು. ಏ ಸೋಡಾ ಬುಡ್ಡಿ, ನಾ ಆಮೇಲೆ ಕೊಡ್ತೀನಿ, ಸುಮ್ಮನೆ ಬೇಡಕಿ.
ಎಗ್ ಪಪ್ಸ್ ಕೊಡಲೇ, ಆಕಿ ತಿನ್ನಾಕಾಗೆ ಹುಟ್ಟ ಕೊಡಲೇ ಎಗ್ ಪಪ್ಸ್.
ಹಾ
ಹಿಡಿಯ ತಿನ್ ಹಿಡಿಯ. ಏ ಸೋಡಾ ಬಡ್ಡಿ ಹಿಡಿಯ ತಿನ್ನ.
ಏನ್ರ ನಿಮ್ದ?
ತಡಿ ಒಂದ ಸೆಕೆಂಡ್ ತಡಿ, ಯಾಕೆ ಪಪ್ ತಿನ್ರಿ ಹೇಳ್ತಾನೆ ನೋಡು. ಲವ್ ಲೆಟರ್ ಈಗ ಸೋಡಾ ಬುಡ್ಡಿ ಕೈ ಕೊಟ್ಟು ಆಕಿ ಕೊಡೋಕೆ ಕಸ್ತಾನೆ.
ಆಮೇಲೆ ತಿನ್ನು ಅಲ್ಲಿ ಸರ್ ಕೊಟ್ಟಾರಲ್ಲ ಬರ್ಕೊಟ್ಟ.
ಹಾ ತಿನ್ನಾಕ ಕೊಟ್ಟದಲ್ಲಿ ಹೆಂಗಿದ್ರನ ಈಗ ನಮ್ಮ ರೂಟಿಗೆ ಬರ್ತಾ ಸುಮ್ಮನೆ ಆಕಿ ತಿನ್ನ.
ಹಾ ದೀಪಾ,
ದೀಪು
ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು.
ನನ್ ಜೊತೆ ಮಾತಾಡ್ತಾರೆ ರೂಪಿ ನೋಡ್ಲಿ, ನನ್ ಜೊತೆ ಮಾತಾಡ್ತಾನಂತವ. ಏನ್ರ ನಿಮ್ದ ನನ್ ಜೊತೆ ಮಾತಾಡ್ದ?
ಏ ನಾ
ಬಾಯಿ ಮುಚ್ಚ, ಇಲ್ಲಿ ಯಾರ ಇದ್ರ ಮತ್ತೆ ಓಡಿ ಬಂದ್ಕಿಂತಾರ.
ನಾನು ಸ್ವಲ್ಪ ನಿನ್ ಜೊತೆ ಮಾತಾಡ್ಬೇಕು, ಆ ಕಡೆ ಹೋಂಬಾ.
ನಾವಲ್ಲ, ನಮ್ಮ ಅಣ್ಣ ಬೈತಾನ, ನಾವಲ್ಲ.
ಸುಮ್ನಾಗಲಿ ಸುಮ್ನಾಗ್ಲಿ.
ಏ ನಮ್ಮ ಅಣ್ಣ ಬಾಯಿಗಾನ ತಡಿ ಸ್ವಲ್ಪ. ನಾನು ನಿನಗ
ಸುಮ್ನಿರ್ಲೆ, ಎಲ್ಲ ಸಿಂಪಲ್. ಇನ್ನೊಂದು ಎಗ್ ಪಪ್ಸ್ ಕೊಡಲಿ ಆಕಿಗೆ,
ಹಾ ಏನಿಲ್ಲ, ಸ್ವಲ್ಪ ಆ ಕಡೆ ಹೋಗಿ ಮಾತಾಡ್ಬೇಕು, ಡಿಸ್ಕಷನ್ ಮಾಡ್ಬೇಕು.
ಇಷ್ಟ ಡೀಲ್ ಅದ.
ಯಾಕ ಪಂಪಿಸ್ಕೊಡು ಮೊದ್ಲು.
ಕೊಡ್ತಾನೆ ಬಾರ ಯವ್ವ.
ಹ್ಮ್
ನಂಗೊಂದು ನಿಂಗ
ನಿನಗೂ ಬರ್ತದೆ.
ರೂಪಿ ನೀ ಇಲ್ಲೇ ಇರು, ನಾ ಆಕಿ ಜೊತೆ ಮಾತಾಡಿ ಆಕಿ ಬಂದು ನಿನಗೆ ಏನೋ ಹೇಳ್ತಾಳ ನೋಡು.
ಏ ಇರ್ತಾಳ ನಡಿಲ, ಮೊದ್ಲು ಎಗ್ ಪಪ್ಸ್ ಕೊಡು.
ಬಾ ಆ ಕಡೆ ಹೋಂಬಾ.
ಹೋಗ್ ಹೋಗ. ನಾ ರೂಪಿ ನಾ ಇಲ್ಲೇ ಇರ್ತಾನ, ರೂಪಿ ಹತ್ರ ಇರ್ತಾನ, ಹೋಗ.
ಡುಮ್ಮ ಹುಷಾರಕ್ಕೆ.
ನಂಗೆಲ್ಲ ಗೊತ್ತೈತಿ, ನನಗ ಹೇಳಾಕತ್ತಿಯಲ್ಲ.
ಏನ್ ಹೇಳ?
ಅದೇ ಲವ್ ಲೆಟ್ರ್.
ಎಗ್ ಪಪ್ಸ್ ಕೊಡು, ಇಲ್ಲ ಅಂದ್ರೆ ಹೋಗ್ಕ ನೋಡು.
ಏ ತಡಿ ಕೊಡ್ತಾನೆ.
ಕೊಡು ಮತ್ತ.
ಹಿಂದಿಟ್ಕೊಂಡಿದ್ನಲ್ಲ ಎಲ್ಲ ಪುಡಿ ಪುಡಿ ಆಗೈತಿ, ಏನಾಗಲ್ಲ ತಗೋತೀನಿ.
ಆದ್ರೂ ಇರ್ಲಿ ಕೊಡು.
ಇಲ್ಲಿ ಕೇಳ ನಿನಗಿನ್ನೂ ದೇ ನಾನು ಇಲ್ಲಿ ನೋಡಿ ಲವ್ ಲೆಟ್ರ್
ಹೇಳ ಹೇಳ. ಒಂದ್ ಚಿಲ್ಲೆ ಬೇಡ ಅದ್ ನೋಡು.
ತಿನ್ನು
ಸುಮ್ನೆ.
ತಿಂಡಿ ಪೂತಿ
ಹೇಳಿ.
ಎಲ್ಲೈತಲ್ಲ. ನಾನು ರೂಪಿನ ಭಾಳ ಇಷ್ಟಪಟ್ಟನಿ, ಯಾಕೋ ಬೇಡ. ಇದೈತಲ್ಲ, ಇದ್ರಾಗ ರಾತ್ರಿ ಕುಂತು ಕವನ ಬರ್ದಾನಿ. ನಿನಗಲ್ಲ ನಿನಗಲ್ಲ, ನಿನಗೆ ಇನ್ನೊಂದು ಪಪ್ಸ್ ಕೊಡಿಸ್ತಾನೆ ನಾನು.
ನಮ್ಮ ಮನ್ಯಾಗ ಗೊತ್ತಾದ್ರು ಬೈತಾರಲ್ಲ.
ಏ ಹಂಗೆಂತಕ್ಕೆ ಈ ಲವ್ ಲೆಟ್ರು ನಿನಗಲ್ಲ, ಅಕ್ಕಿಗೆ. ಹಾ ಆಸೆ ನೋಡು, ನಾನು ರೂಪಿನ ಭಾಳ ಇಷ್ಟಪಟ್ಟನಿ. ಅದ್ರಾಗ ಅದ ರಾತ್ರಿ ಕುಂತು ಕವನ ಬರ್ದಾನಿ, ಅದಕ್ಕ ಹೋಗಿ ಅಕ್ಕಿ ಕೊಡಲ್ಲ. ಏನಲ್ವ ಏನು ಮಾಡಕೋಬೇಡ, ಜಸ್ಟ್ ಸಂದೀಪ್ ಕೊಟ್ಟ ಅಂತ ಕೊಟ್ರೆ ಸಾಕು ನೀನು. ಕೊಡ್ತೀಯ
ಕೊಡು, ಕೊಡ್ತೇನಿ.
ನೋಡ, ಅಕ್ಕಿಗೆ ಕೊಡ್ಬೇಕು, ನಿನಗಲ್ಲದು ಅಕ್ಕಿಗೆ. ಓದಾಕ್ ಹೋಗ್ಬೇಡ,
ನಿನ್ನ ಮುಸುಡಿಗೆ ಯಾರು ಬೀಳ್ತಾರ?
ಒಪ್ಪುಸ್ ಅಕ್ಕಿ ಏನಾರ ಹೇಳಿ ಒಪ್ಪುಸು. ನಿನಗೆ ಇನ್ನೊಂದು ಪಪ್ಸ್ ಕೊಡಿಸ್ತಾನೆ ನಾನು, ಅಕ್ಕಿಗೆ ಇಂಪ್ರೆಸ್ ಮಾಡಿಸು ನನ್ನ ಬಗ್ಗೆ. ನಾಳೆ ನಿಮ್ ಶಾಲೆ ಅಂತ ಬರ್ತಾನೆ, ಅಲ್ಲಿ ನಿನಗೆ ಏನ್ ಬೇಕೆಲ್ಲ ಕೊಡಿಸ್ತಾನೆ. ಚಿಪ್ಸು, ನಿಂಗೆ ಏನ್ ಬೇಕು ಕೇಳ,
ಐಸ್ ಕ್ರೀಮ್ ಕೊಡು ಸಾಕು.
ಐಸ್ ಕ್ರೀಮ್ ಕೊಡಿಸ್ತಾನೆ, ನಿಂಗೆ ಏನ್ ಬೇಕು ಎಲ್ಲ ಕೊಡಿಸ್ತಾನೆ. ಹೋಗಿ ಹೇಳ್ತೀಯ?
ಹೇಳ್ತೇನೆ ತಗೋ.
ಹೋಗಿ ಹೇಳ, ಮಿಸ್ ಮಾಡ್ಬೇಡ.
ಇಲ್ಲ.
ನಾ ಕೊಟ್ಟೆ ಅನ್ನ.
ನೀನ ಕೊಟ್ಟೆ ಅಂತ ಹೇಳ್ತೇನೆ ತಗೋ.
ಹೇಳು ಹಂಗಾರ. ಓಯ್ ದೀಪಿ, ಸಂಜೆ ಮುಂದ ಅಲ್ಲಿ ಬ್ರಿಡ್ಜ್ ಅಂತ ಕಾಯಕ್ ಕುಂತಿರ್ತಾನೆ, ಬಂದ್ ಏನಂತ ಹೇಳ,
ಹೇಳ್ತೇನೆ ತಗೋ.
ಮಿಸ್ ಮಾಡ್ಬಾರ್ದು ಮತ್ತ.
ಮಗಳ ಹೇಳ್ತೇನೆ.
ಮಲ್ಯ
ಹಾ ಬಂದೆ ಬಂದೆ. ನಂಗೆ 4 5 ಜನ ಹುಡುಗಿಯರ್ ಅದಾರ, ತಲೆ ಕೆಡ್ಸ್ಕೊಂಡಿಲ್ಲ ನಾನು ಬರ್ತೇನೆ.
ನಡಿ ನಡಿ.
ಹಾ
ಕರ್ದಿದ್ನಲ್ಲಿ ಏನಂದಿಲ್ಲ?
ಲವ್ ಲೆಟರ್ ಕೊಟ್ಟಾನ.
ನಿನಗ್ ಲವ್ ಲೆಟರ್ ಕೊಟ್ಟಾನ?
ಹ್ಞೂ, ಅವ ನನಗೆ ಕಣ್ಣು ನೋಡಿ ಬಿದ್ದಾನಂತ.
ಮತ್ತೇನಂದಿ ನೀನು?
ಕೇಳಿಸ್ಕೊಂಡಿಲ್ಲ, ಅಲ್ಲಿ ಇದ್ರ ಕಡೆ ಬಾ ಅಂದಾನ. ಬರ್ತಿಲ್ಲ ಮತ್ ನನ್ ಜೊತೆ ನೀನು?
ನಾ ಯಾಕೆ ಬರ್ಲಿ ಹೋಗೆ?
ರೂಪಿ ಹಂಗ ಅನ್ಬಾಡ್ಲಿ, ನೀನು ದೋಸ್ತ, ನೀನ್ ಬಿಟ್ರೆ ಯಾರು ಇಲ್ಲ.
ನಾ ಬರಲ್ವಾ? ನಮ್ಮ ಮನ್ಯಾಗ ಬೈತಾರ ಹೋಗ, ನಾ ಅಂತೂ ಬರಂಗಿಲ್ಲ.
ರೂಪಿ ಹಂಗ ಅನ್ಬಾಡ್ ರೂಪಿ, ಬಾ ರೂಪಿ, ಬಿಟ್ಟು ಹೋಗ್ಬಾಡ್ ರೂಪಿ.
ನಾ ಬರಲ್ಲವ.
Deepa out ಅಲ್ಲ, ಔಟ್ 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 ಔಟ್. ಏನು 11 ಆಟ ಗೆದ್ದಾರ ಮಾಡ್ತಾಳೆ.
ಹಿಂಗೆ ಹಿಡ್ಕೊಂಡು ಕೂತಿದ್ದಿಲ್ಲ, ಗೊತ್ತೈತ್ ತಗೋ ನನಗ.
ನಾ ಯಾಕೆ ಮಾಡ್ಲಿ? ನಿನಗೆ ಆಟ ಆಡಕ್ ಬರ್ಲಿಲ್ಲ ಅಂದ್ರೆ ಹಿಂಗ.
ಹೌದು ದೀಪಿ, ಮತ್ತವ ನಿನ್ನೆ ಬಂದೇನೋ ಕೊಟ್ನಲ್ಲ, ಏನಾತದ?
ಹ್ಞೂ ಹ್ಞೂಲೇ, ನನ್ಗೆ ಲವ್ ಲೆಟರ್ ಕೊಟ್ಟಿದ್ದನವ, ಇವತ್ತು ಹೊಳಿಗೆ ಬಾ ಅಂದನವ.
ನಿಂಗೆ ಲವ್ ಲೆಟರ್ ಕೊಟ್ಟಾನ? ಹಂಗಾರ್ ಜೋರ್ ಐತಿ.
ಏನಿಲ್ಲ ಯವ್ವ, ನನಗೆ ಹೆದರ್ಕಕ್ಕತ್ಲೆ, ನನ್ನ ಜೊತೆ ಬಾಲ್ ನೀನು.
ಎದಕ್ಕ ನಿಮ್ಮಿಬ್ರ ನಡು ಬಂದ್ ನಾ ಏನ್ ಮಾಡ್ಲಿ ಹೋಗ?
ಬಾಲೆ ರೂಪಿ, ನಿನಗಿನ್ನ ಎರಡು ಹುಂಚೆ ಹಣ್ಣು ಕೊಡ್ತಾನಂತ ಬಾ.
ಬ್ಯಾಡವಾ, ನಮ್ಮವ್ವ ಬೈತಾಳ, ನಾವಲ್ಲೆ ನಾವಲ್ಲಿ ನಮ್ಮಮ್ಮ ಬೈತಾಳ.
ಬಾಲೆ.
ಹೌದು, ನಿನಗೂ ಅವನ್ ಕಂಡ್ರ ಇಷ್ಟಾನ?
ಹಂಗೇನಿಲ್ಲ,
ಅಯ್ಯ ನಾಚ್ಕೊಳ್ಳೋದು ಹೇಳ ಏನ್ರ ಇದ್ರೆ.
ಹಂಗವ ಹೋಗುದು. ಈ ಬ್ಯೂಟಿ ನೋಡಿ ಸಂಧ್ಯಾ ಸಂಧ್ಯಾಕ್ ಒಂದು ಲವ್ ಲೆಟರ್ ಕೊಡ್ತಾನ.
ಸಂಧ್ಯಾ ಸಂಧ್ಯಾ ಬಂದ್ ಲವ್ ಲೆಟರ್ ಕೊಡಕ, ಮಲ್ಯ ಮಂದ್ಯಾಗ ಲವ್ ಲೆಟರ್ ಕೊಡಕ, ನೀ ಏನ್ ದೊಡ್ಡ ತ್ರಿಪುರ ಸುಂದದಿ ನೋಡು. ಚಸ್ಮಾ ತೆಗದ್ರ ಮುಂದಿದ್ದವ್ರ ಗಂಡ್ಯಾರು ಹೆಣ್ಣ್ಯಾರು ಅನ್ನೋದು ಗೊತ್ತಾಗಂಗಿಲ್ಲ, ಈಗೀಗ ಬಂದ್ ಲವ್ ಲೆಟರ್ ಕೊಡ್ತಾರಂತೆ.
ಅಯ್ಯ, ನೀ ಯಾಕಷ್ಟು ಹೊಟ್ಟೆ ಉರ್ಕೋತಿದಿ? ನಿನಗೆ ಅವನಾರ ಒಂದು ಲವ್ ಲೆಟರ್ ಕೊಡ್ತಾನ ತಗೋ. ಅದು ಬಿಡ್ಲಿ ಅವ್ವ, ಹೋಗ್ ಬರೋಣ ಬಾ. ನೀ ನನ್ ಗೆಳತದ್ನಿ ಹೋದಿಲ್ಲ.
ನಾವಲ್ಲಿವ, ನಾ ಬರಂಗಿಲ್ಲ.
ಒಬ್ ರೂಪಿ ಹಿಂಗ್ ಮಾಡ್ತಿ? ದಿನ ಇಬ್ರು ಒಟ್ಟಿಗೆ ಹೋಕ್ಕೇವಿ, ನೀವು ಕೊಡಸ್ತಾನಂತ ಹೋಗ್ ಬರೋಣ.
ನಂಗೆ ಇಂಚು ಚಿಗಳಿ ಕೊಡಿಸ್ತಿಲ್ಲ. ಯಾಕೆ ತಗೋ ಬರ್ತೇನೆ.
ನಾನು ಬರ್ತೇನಿ, ನಾನು ಬರ್ತೇನಿ.
ನೀ ಎಲ್ಲಿಗೆ ಬರ್ತಿಲ್ಲ?
ನೀವೆಲ್ಲಿ ಹೋಗ್ತೀರಿ ಅಲ್ಲಿಗೆ ಬರ್ತಾನಿ.
ನಾ ಲೇಡೀಸ್ ಎಲ್ಲ ಹೋಗಿ ಬರ್ತೀನ.
ಏ ನಾ ಕಣ್ಣ, ನಾ ನಿನ್ ಕೂಟ್ ಮಾತಾಡಕತ್ತಿಲ್ಲ, ನೀ ಸುಮ್ಮರೆ.
ನೀನು ಎರಡು ಹಾಕೋ, ನಿನಗೂ ನಾಲ್ಕು ಕಣ್ ಕಾಣ್ತಾವು.
ನಾ ನಿನ್ ಮುಂದೆ ಏನ್ ಮಾತಾಡಕತ್ತಿಲ್ಲ, ನಾ ಆಕಿಗ್ ಮಾತಾಡಕತ್ತಾನಿ. ನಂದು ಹಾಕಿದ್ದು ಏನೋ ಐತಿ ಕುತ್ಕ ಮತ್ತ ನಂದು ಹಾಕಿದ್ದು.
ಅಯ್ಯೋ, ಬಂದು ಕುಂತ ಬಿಡ್ತಾನೆ ಹಂಗ ನೋಡು. ಏ ಎದ್ದು ಬಾಲಿಕ್ ಬರೀ ಹೋಗು ನಾವು.
ಏ ದೀಪಿ ಬಾಯ್ಲೆ, ನಂದು ಹಾಕಿದ್ದು ಮ್ಯಾಟ್ರ್ ಐತಿ. ನೀ ಏನಾರ ಇದ್ರ ಕಣ್ಣು ಹಾಕಿದೆ ಅಂದ್ರ ಕಣ್ಣು ಹತ್ತೈತಿ ನೋಡಂಗ.
ಏ ಬಾಲಿದೀಪ ಈ ಕಡೆ ಒಂದೇನೋ ಬಾಳಾಗೈತೆ, ಹಿಡ್ಕೋದಿನ್ ಚಸ್ಮಾನ ಇದನ್ ನೋಡ್ ಮಗ, ನನಗೆ ಹೆದರಿ ಓಡೇ ಹೋಗ್ಯಾನ.
ಏ ದೀಪಿ, ಚಸ್ಮಾ ಹಾಕೋ, ಇಲ್ಲೇ ಅದನ.
ಇನ್ನು ಕಣ್ಣು ಕಂಡಿದ್ರೆ ಏನೇನು ಮಾಡ್ತಿದ್ದೇನ. ಏ ಬಂದ್ಲಂಗ.
ಈಗ ನಿಂದೇನು ಹೇಳ ಅದನ್ನ.
ನಾನಕಿನ ಲವ್ ಮಾಡಾಕತ್ತಾನೆ.
ಯವ್ವ ರೂಪಿ, ನಿನ್ ಲವ್ ಮಾಡಕತ್ತಾನಂತ್ಲೆ ಅವ.
ನನ್ ಲವ್ ಮಾಡತ್ತೀಯ?
ಹ್ಞೂ, ನನ್ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನ ನಿನ್ನ.
ಏನ್ ಜೀವಕ್ಕೆ ಹೆಚ್ಚ ಬಿಡ್ತಿಸ್ತಿ?
ದೇ ನೋಡಿಲ್ಲೇ ಹಂಚಿ ಹಾಕಿಸ್ಕೊಂಡನಿ.
ಯೂಪಿ ನಿನ್ನ ಹೆಸರು ಹಂಚ.
ಏ
ಇನ್ನೊಂದ್ 5 ರೂಪಾಯಿ ಜಾಸ್ತಿ ಕೊಡ್ಬೇಕಿಲ್ಲ, ಟ್ಯಾಟೋ ಹಾಕ್ತಿದ್ರೆ.
ಇನ್ನೊಂದ್ 50 ರೂಪಾಯಿ ಜಾಸ್ತಿನ ಕೊಡ್ತಾನಿ, ಇನ್ನೊಂದ್ 2 ನಂಬರ್ ಹಾಕ್ಯ ಚಲೋತ್ನ್ಯಾಗ ಕಣ್ಣರ ಕಾಣ್ತಾವ.
ನಿನಗೆಲ್ಲ ನನ್ ಚಸ್ಮಾ ಮೇಲೆ ಕಣ್ಣ.
ಮತ್ ನಿನಗ್ ಯಾಕ ನಮ್ಮ ಹುಡುಗಿ ಮ್ಯಾಗ ಕಣ್ಣು?
ಯವ್ವ ನಾವಲ್ಲಿ ವಾ, ನಾ ಹೋಗ್ತೇನೆ.
ಏ ಬಾರ್.
ಯಪ್ಪ ಅಣ್ಣ, ನೀ 10ನೇ ತಾದಿ, ನಾವ್ 8ನೇ ತಾದೇವಿ. ನಿನಗ ನಮಗ ಸೆಟ್ ಆಗುದಿಲ್ಲ, ನಾ ಹೋಗ್ತೇನಪ್ಪ.
ಏ ನನಗದು ಗೊತ್ತಾಗಂಗಿಲ್ಲ. ಇಲ್ಲಿ ನೋಡಿಲ್ಲೇ ಹಚ್ಚಿ ಹಾಕಿಸ್ಕೊಂಡನಿ, ನನಗ ಆಕಿ ಬೇಕಂದ್ರ ಬೇಕ.
ಯಾಕೆ ಬೇಕಾದ್ರೆ ಬೇಕಾದ್ರೆ ಶರ್ಟ್ ಅಂಗಡಿ ಜಗಲಿ ಮಾಡಿನ?
ಏ ನೀನು ಆಕಿನ ಚಟ್ ಅಂಗಡಿಯಾಗ್ರ ಆಕಿ ಚಿಗಳಿ ಅಂತಾನ ತಗೊಂತಾನಿ,
ಹಾ ಬಿಟ್ಟಾಕಿನ್ ಕೊಟ್ಟು ತಿನ್ನವನ ನೀನ.
ತಿಂದ ಬಿಡ್ತಾನಿ ನೋಡು ಅದನ್ನು ಮಾತ್ರ ಬಂದ್ಬಿಟ್ಲು.
ಏ ನಿನಗೆ ಹೇಳಾಕತ್ತೇನಲ್ಲ ಆಗಾಗಲಂತಾನ. ಹಾ ಹೋಗ್ಲಾ ಹೋಗ.
ಯಾವ್ದಿದೆ ಟ್ಯೂಬ್ಲೈಟ್?
ಇಲ್ಲಿ ಕ್ಲಾಸ್ ಚಲೋ ಹೋಗತ್ ಬಾರ್ಲಿ ಹೋಗೋಣ.
ತಡಿಲೇಪ
ಹಿಂದಿ ಮಾಸ್ತರ್ ಬೈಕ್ ನಿಲ್ಲಿಸ್ತಾನ ಬಾರ್ಲಿ, ಲೇಟ್ ಆಗಿ ಹೋದ್ರ ನಾಂದ್ರ ಹೋಗ ನೋಡ್ಪ.
ತಡಿಲೇ. ಲೇ ಎಲ್ಲ ರೆಡಿ ಆಗೈತಿ. ಇವತ್ತನ ರೂಪಿನ ಗುಡಿ ಅಂತ ಕರ್ಕಂಬ, ಇದನ್ನ ಕೊಡೋಣ.
ಗುಡಿ ಹತ್ರ ಕರ್ಕೊಂಬಂದ್ರೆ ಹೆಂಗ್ ಕೊಡ್ತಿಲೇ?
ಆಕಿ ಬರ್ತಾಳಲ್ಲ ಅವಾಗ ನಾ ಕರ್ಯಾಕುಂತಾನೆ ಅಂದ ಕಳಸಕ್ಕೇನ.
ಹ್ಮ್
ಅವಾಗ ನಾ ಇದನ್ನ ಕೊಡ್ತಾನೆ.
ಯಪ್ಪ, ನಾಳೆ ಶನಿವಾರ ಐತಿ, PT master ಬಿಸ್ಲಾ ನಿಲ್ಲಿಸಿ ಬಗ್ಗಿಸಿ ಗುತ್ತ ನೋಡು.
PT master love ಸ್ಟೋರಿಗೆ ಸಪೋರ್ಟ್ ಮಾಡ್ತಾನಲ್ಲಿ. ಯಾಕೆ ಹೇಳ?
ಯಾಕ
PT master ಗಣಿತ ಟೀಚರ್ನ ಲವ್ ಮಾಡಕಂತಾನ.
ಅದೆಲ್ಲ ನಿಂಗೆ ಹೆಂಗ್ ಗೊತ್ತೈತ್ಲಿ?
ಹೆಂಗ್ ಗೊತ್ತೈತಿ? ಶಾಲಿ ಗುಡಿಯಿಂದ ಹೋಗ ಪಾಯ್ಕಾನಿ ಮ್ಯಾಗ ಬರ್ದಾರ PT loves ಗಣಿತ ಟೀಚರ್ ಅಂತಂದ.
ಯಪ್ಪ, ಹಂಗಾದ್ರ ಅವ್ರು ಮೊನ್ನೆ ಗಣಿತ ಟೀಚರ್ಗೆ ಥ್ರೋಬಾಲ್ ಕಲಿಸ್ಕೊಡ ಹತ್ತಿದ್ರ ಅದಕ್ಕೆ.
ಬೇಟ್ರಿ ಎಲ್ಲ ಕಳಿಸ್ಕೊಡ್ತಾನ ಮಗ ಅವ. ಅವ್ರಿಬ್ರದ್ದು ಜೀವನ ನಡ್ದೈತಿ ಈಗ. ಹೋಗಂಬ ಕರ್ಕೊಂಬರ ಬಿಡ್ಬೇಡಕಿನ.
ಹಾ ನಡಿ ನಡಿಲಿಯಪ್ಪ.
ನಡಿ ಅಲ್ಲಿ. ಮತ್ತ ಆ ಸರ್ ಕ್ಲಾಸ್ ಬಿಟ್ಟು ಬಂದೇವಿ, ಅವ್ರೇನ್ರ ಭಯಂಗಿಲ್ಲ ಹೌದಿಲ್ಲ?
ಯವ್ವಾ, ಅವ ಯಾಕೆ ಬೈತಾನ? ಮೊನ್ನೆ ನಮ್ಮ ಮನಿಂದ ಹಂಗ ಒಬ್ಬ ಒಂದೇ ಉಂಡಿ ತಂದು ಕೊಟ್ಟನಿ.
ಹಂಗಾರ ಸರಿ ಬಾ.
ತಿಪ್ಪಿ.
ಅವ ಇವತ್ತು ಬೆಳಗ್ಗೆ ಬಂದಿದ್ನಲ್ಲ, ಅವ ನಂಗೆ ದಿನಾ ಕಾಡಿಸ್ತಾನ್ಲೇವ.
ಹ್ಮ್ ಅದಕ್ಕೆ ನಾ ಏನ್ ಮಾಡ್ಲಿಗ?
ನಿಮ್ಮ ಹುಡುಗನ ಹೇಳು, ಏನ್ರ ಮಾಡ್ಸು.
ಯವ್ವಾ, ಇನ್ನ ನನ್ನ ಹುಡುಗ ಆಗಿಲ್ಲವ, ಸುಮ್ಮನೆ ಯಾರ್ಯಾರು ಕೇಳಿದಾರ ಹಂಗೆ ಹೇಳಿಗಿಲ್ಲ
ನಿನಗಂದ್ರ ಅವ ಇಷ್ಟ ಹೌದಿಲ್ಲ?
ಐತಿ.
ಅದ್ ನಿಮ್ಮ ಹುಡುಗಗ್ ಹೇಳ, ಅವ್ನಿಗೆ ಏನ್ರ ಒಂದ್ ಗತಿ ಕಾಣಿಸ್ನಿ ಹೇಳ್ತಾನ ಅಷ್ಟ.
ಯವ್ವ, ನನ್ನ ಹುಡುಗಲ್ಲ, ನೀ ಹುಡುಗ ಹುಡುಗ ಅನ್ಬೇಡ ಪದೇ ಪದೇ. ಮದ್ ಹೋಗೋ ಒಂದ್ ಜೊತೆ ಮಾತಾಡೋ, ನಾವ್ ಏನಂತ ಕೇಳುನು.
ಸರಿಪಾ
ನಡಿ.
ಬಂದ್ರಲ್ಲಿ ಬಂದಲೇ ಬಂದಲೇ ನೋಡು, ಈಕ್ಯಾಕೆ ಬಂದಲೇಪ?
ಏ ಬಂದ್ರಲೇ ಬರಾಕತ್ತಾರ. ಸೋಡಾ ಬುಡ್ಡಿನೂ ಬಂದಾಳಿ. ಹೋಗ್ಲಿ ಬಿಡು, ಬರ್ಲಿ
ಕರ್ಬುಗ್ಲಿ ಹೋಗಿ
ಹೋಗ್ಲೇ.
ಬಂದಲಿ ಡುಮ್ಮ ಬಂದಲಿ ಡುಮ್ಮ.
ಕರಿಯಾಕತ್ತಾನ ನೋಡು, ನಿನಗ ಹೇಳಾಕತ್ತಿದ್ದು ಕರಿಯಾಕತ್ತಾನ ನೋಡು.
ಬಾಲೆ.
ಮಾತಾಡ್ ಬರ್ತೈತ್ ನಡಿ.
ಹೋಗ್ಲಿ.
ಹ್ಞೂ ನಡಿ, ಬರ್ತೇವಿ.
ಹ್ಞೂ ಬಾ.
ಏನಂದಿ?
ಬಂದ್ಲು.
ಬಂದ್ಲ.
ಹಾ ಇಲ್ಲೇ ಬರ್ತಾನೆ.
ಈಕಿ ಯಾಕೆ ಬಂದಲೇ?
ನೀನು ನನ್ನ ಕಳ್ಸಿದ್ದೆಲ್ಲ, ಆಕಿ ಈಕಿನ ಕಳ್ಸ್ಯಾಳ ಸೋಡಾ ಬುಡ್ಡಿನ.
ಓ ಈಕಿ ಯಾವ ಸೋಡಾ ಬಿಡಿ, ಈಕಿನ ಯಾಕೆ ಲವ್ ಲೆಟ್ರ್ ಈಕಿ ಕೊಡ್ಲಿಲ್ಲ ನಾನು? ಮೊನ್ನೆ ಈಕಿ ಕೈಯಾಗ ಕೊಟ್ಟನಿ.
ಆಕಿನ ಕಳ್ಸ್ಯಾಳೆ ನಿಮ್ಮ ಹುಡುಗಿ.
ವಾ,
ಈಗ ಏನ್ ಒಟ ಒಟ ಅನ್ನತ್ತೀರಿ ಹೇಳ್ರಿ.
ಮೊನ್ನೆ ನಿಂಗೆ ಕೊಟ್ಟಿದ್ನಲ್ಲ ಲವ್ ಲೆಟ್ರ್, ಕೊಟ್ಟಿದ್ದೇನು ಆಕಿಗೆ?
ಹ್ಞೂ, ಕೊಟ್ಟಿರ್ಬೇಕು.
ಹ್ಞೂ ಕೊಟ್ಟನಿ.
ಕೊಟ್ಟಿದ್ದಲ್ಲ ಮೊನ್ನೆ.
ಹಾ ಕೊಟ್ಟನಿ.
ಅದ್ರಾಗ ಡೀಟೇಲ್ ಆಗಿ ಚಂದಾಗ ಬರ್ಯಾಕಾಗಿದ್ದಿಲ್ಲ. ಇವತ್ತ ಇದ್ರಾಗ ನನ್ನ ಮನಸ್ಸಿಂದ ಎಲ್ಲ ಬರ್ದಿಟ್ಟನೆ. ಇದನ್ನ ಇದ್ರಾಗಿಂದ ಎಲ್ಲ ಬರ್ದನೆ.
ಹ್ಞೂ ಯಪ್ಪ, ಎಲ್ಲ ಬರ್ದಿ ಎಲ್ಲ ಬರ್ದಿ ಗೊತ್ತ ನನಗ. ಒದ್ರು ಬಿಡ, ನಾ ಹೋಗಿ ಹೇಳ್ತಾನ ಅಕ್ಕಿಗೆ.
ತಗೋ, ಆಕಿ ಕೊಡು.
ಹ್ಞೂ ನಾ ಕೈ ಮಾಡ್ಬೇಡ, ಮತ್ತೆ ಇದ್ದಿದ್ದ ಹಾಳು ಮಾಡ್ಕತಿ, ಇನ್ನೂ ಹಾಳು ಮಾಡಲ್ಲ. ನಾ ಎಲ್ಲ ಕೊಡ್ತೇನೆ, ಹೇಳಂತಾನಿ.
ಹಾಂ, ಸುಮ್ಮನೆ ಇರ್ಲೇ, ಸುಮ್ಮನೆ ಇರ್ಲೇ. ಹೋಗಿ ಹೋಗಿ ಹೋಗ, ಏನೈತೆ ನೋಡ್ಕೆ ಹೋಗಿ ನೀನು.
ಕೊಡು ಕೊಡು.
ಇಟ್ಕೊಂಡು ಇಲ್ಲಿ ಇಟ್ಕೊಂಡು ಹೋಗಿ ಹೇಳಿ ಬರ್ತಾನಿ. ಹೇಳಪ್ಪ ನಿನ್ ದೋಸ್ತಗ.
ಯಾ ಹೇಳ್ತಾನೆ ಹೋಗ, ಗೊತ್ತೈತೆ. ಏ ಸುಮ್ಮನೆ ಇರ್ಲಿ, ಹೋಲಿ ಹತ್ಲಾಗ ಆಕಿ ಕೂಡ ಏನ್ಲಿ ಮಾತು?
ಹೇಳಿದಿಲ್ಲ,
ನೀನು ಆಕಿನ ಲವ್ ಮಾಡಾತಿ ಹೋದಲ್ಲ, ಸುಮ್ಮನೆ ನಾಲ್ಕು ಹೋಲಿ.
ಅವ ಲವ್ ಲೆಟ್ರ್ ಕೊಟ್ಟ, ನಂಗೆ ಏನು ಹೇಳ್ಬೇಕಂತನೂ ಗೊತ್ತಾಗ್ಲಿಲ್ಲ.
ಒಪ್ಕೊಂಡ್ ಬಿಡು.
ಏನು ಒಪ್ಕೊಂತೀನಿ ನೋಡೋರು ಹೆಂಗೆ ಅದಾರ ಒಂದಿಟ.
ನೋಡ್ತಿ ನಗಾಕತ್ತಾರ.
ಮತ್ ನೀನಲ್ಲ ನಾ ಅವಾಗ ಅಂದಿದ್ದ ಅವನಂದ್ರ ನಂಗೆ ಇಷ್ಟ ಅಂತ ಹೇಳಿ.
ನಮ್ಮ ಮನ್ಯಾಗ
ಮನಿದ್ ಯಾಕೆ ಚಿಂತೆ ಮಾಡ್ತೀನಿ, ಮೊದ್ಲು ಹೋಗಿ ಹೂ ಅನ್ನೋಗು.
ನೋಡಕ್ಕಂತಾಳ.
ಹಂಗರ್ಲ.
ಹೋಗ್ಲಿ.
ಮತ್ತೆ ಬಂದಲೇ.
ತಗ, ಇದು ಲವ್ ಲೆಟ್ರ್ ಅಕ್ಕಿ ಕೊಡ.
ಆಕಿಗೆ ಕೊಡ್ತಾನೆ ಮತ್ತೆ.
ನೋಡ, ಇದು ಲವ್ ಲೆಟ್ರು ನಾ ಅಕ್ಕಿಗೆ ಬರ್ದನಿ, ಅಕ್ಕಿಗೆ ಕೊಡ್ಬೇಕು. ನೀವು ಓದ್ಗಿದಿ.
ನಿನಗೆ ನನ್ನ ಮೇಲೆ ನಂಬಿಕೆ ಐತಲ್ಲ, ಕೊಟ್ಲೆ ಬೇಡ.
ಕೊಡು ಕೊಡು, ಮಿಸ್ ಮಾಡಬೇಡ.
ಹಾ ಅಷ್ಟೇ.
ಹಾಂ ಹಾಂ, ಕೊಡು ಕೊಡು.
ಹ್ಞೂ
ಹ್ಞೂ, ಹೋಗು ಹೋಗು, ಅಕ್ಕಿ ಕೊಡ. ಹ್ಞೂ, ಹೋಗು ಹೋಗು ಹೋಗು.
ಲಾಲಿಪಪ್ಪು ಒಂದು ಬಾಕ್ಸ್ ತಂದಿಟ್ಟಿದ್ದೆ.
ಹಾಂ,
ಹ್ಞೂ, ಹಿಂಗೆ ಹೇಳ್ಬೇಕ ದೋಸ್ತ.
ಸರಿ, ಕೊಟ್ಬಂತಡಿ. ಹಿಡ್ಕೋ, ಅವ ನನಗೆ ಕೊಟ್ಟನ, ಮತ್ತೆ ನೀವು ಓದ್ಗಿದಿ.
ಊರ್ ಮಂದಿ ಲವ್ ಲೆಟರ್ ಓದಾಕ ನನಗೇನು ಹುಚ್ಚನ? ಹೌದು, ನನ್ನ ಕೈಯಾಗ ಕೊಟ್ಟಿ.
ಹಿಡ್ಕೊ ನೀನು ಅಷ್ಟೇ. ನಾ ಹೋಗಿ ಮನೆಗೆ ಹೋಗಿ ಓದ್ತಾನದನ್ನ.
ಹೌದಾ ದೀಪಿ, ಅದನ್ನ ಹೇಳಿದಿಲ್ಲ, ನನಗೆ ಕಾಡಿಸ್ತಿದ್ನಲ್ಲವ, ನಿಮ್ಮ ಹುಡ್ಗೋಗೆ ಹೇಳಂದಿದ್ನಲ್ಲ,
ಹ್ಞೂ ಹ್ಞೂ ಅಯ್ಯೋ ನೆನಪಿಲ್ಲ. ಇಲ್ಲ ಆ ಈಗ ಹೇಳ್ತಾನಿ, ನೀ ಹಂಗೆ ಮಾಡ್ಬೇಡ.
ಏನ್ ನೆನಪಿದ್ ನಿನಗ? ಹೋಗಿ ಹೇಳ್ಬೋಗು, ಅವನಿಗೊಂದು ಗತಿ ಕಾಣಿಸ್ಬೇಕು, ಹೋಗಿ ಹೇಳೋಗು.
ಹ್ಞೂ ನೀನು ಸಿಟ್ ಸಿಟ್ ಮಾಡ್ಬೇಡ, ಹೇಳ್ತಾನೆ ನೋಡಿ ಗಿಡ ನಾವು ಮತ್ತೆ ಇಲ್ಲಿ ಅಮ್ಮ.
ಅವ ಮತ್ತೆ ಬಂದಿದ್ದ, ಹೋಗ್ಲಿ ಹೇಳು.
ಏನಂದ್ಲ ಏನಂದ್ಲು? ಓದಾಕಂತಾಳ, ಏನಂದ್ಲ?
ಸಮಾಧಾನ ಸಮಾಧಾನ ಅನ್ನೋ ಪದ್ರ ಅರ್ಥ ಗೊತ್ತೈತಿಲ್ಲ ನಿನಗ?
ಹ್ಞೂ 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 ಹೇಳು, ಏನಾತ?
ಸಮಾಧಾನ ತಡ್ಕೋ.
ಹ್ಞೂ, ಯಾವಾಗ ಕ್ಲಿಪ್ಪಕ್ಕಿ?
ಹಾಂ
ಏ
ಹ್ಞೂ, ಇಲ್ಲ, ಹೇಳು ಹೇಳು. ಹಾಂ ಹೇಳು, ಏನಾತ? ನಮ್ಮಿಬ್ಬರು ಲವ್ ಸ್ಟೋರಿ ಬ್ರಿಡ್ಜ್ ನೀನು.
ಜಪ್ಪ ಹೇಳ್ತಾನ, ಪುರ್ಸತ್ ಹೇಳ್ತಾನೆ.
ಹಾಂ, ಏ ಸುಮ್ಮನೆ ಆಗಲೇ,
ಬ್ರಿಡ್ಜ್ ಹೈವೇ ಎಲ್ಲ ಹಾಕ್ತಾನೆ. ಆಮೇಲೆ ಈಗ ಹೇಳೋದ್ ಕೇಳ.
ಹ್ಞೂ ಹ್ಞೂ ಹ್ಞೂ
ಹಾ ಏನಿಲ್ಲ, ಆಕಿಗೆ ಒಬ್ಬ ಹುಡುಗ ದಿನ ಕಾಡ್ಸಾಕತ್ತಾನ.
ಅಕ್ಕಿಗೆ ಯಾವನು ಹುಚ್ಚು
ಅಯ್ಯೇ ಸಾಕು ನಿಂದಿರ್ಸಪ್ಪ, ನೋಡಾಕ್ ನೋಟಾಕ್ ಅದಿದಿ ಎಟ್ರ ಹಾರಾಡ್ತಿದ್ದಿ ಚಿನ್ಗೆ ಅವನಂಗ.
ಸುಮ್ಮನೆ ಆಮೇಲೆ ನೋಡ್ಕೊಂಡು ಸುಮ್ಮನೆ ಅದನ್ನ.
ಹ್ಞೂ, ಏನಂತೀಗ? ಯಾವನವ ಹೇಳ.
ಆಕೆ ಹೇಳತ್ತಾಳ ಗೊತ್ತಿಲ್ಲ ನನ್ಗೆ ಯಾವ ಅಂತಂದ. ಅವನು ಬಂದು ಪ್ರಪೋಸ್ ಮಾಡಕಂತ ಏನೋ ಮಾಡಾತನ.
ಹಾಂ,
ನೋಡು ಏನು ಮಾಡ್ತೀವಿ ಅವಂಗ.
ನಾಳೆ ಅವನು ಹೆಣ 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 ತಲೆನ ಕಡಿತೀನಿ ಅವನು. ಹೇಳೋಗಿ ನೀ ಹೇಳ್ತೇನೆ.
ನಾ ಸುಮ್ಮನೆ ನಾಳೆ ಹೋಗಂತ ದೋಸ್ತ.
ಯಾವ ಶಾಲಿ ಏನು ಎಷ್ಟನೇ ಕ್ಲಾಸ್ ಎಲ್ಲ ನೋಡ್ಲಿ ಅವಂದು. ಹೋಗಿ ಹೇಳ್ತಾನೆ.
ನೀ ಏನು ಹೋಗ್ಬೇಡ, ನಿಂದ ತಲೆ ಕಡ್ದು ಕೊಟ್ಟಿರ್ತಾನವ.
ಹ್ಞೂ ಏ ಸುಡಾಬಡಿ ಸುಮ್ಮನೆ ಹೋಗಿ ನೀನು, ಕಣ್ಣ ಕೇಳ್ತಾನ ನೋಡಿ ನೀನು.
ದೋಸ್ತ ಆಕೆ ಕಣ್ಣಿಲ್ಲಲಿ.
ಓ ಸಾರಿ ಸಾರಿ, ಹೋಗಿ ಹೋಗಿ ಹೇಳೋಗ.
ಏ ನಿನ್ ಲವ್ವಿಗೆ ಮತ್ತೆ ರೋಡ್ ಬ್ರೇಕ್ ಆಗ್ಬಿಡ್ತಾನ ನೋಡ್ ಮತ್ತ ನಾನು.
ಬ್ಯಾಡ ಬೇಡ ಹೋಗ. ಆಕಿನ್ ಯಾರು ನೋಡ್ಯಾನಲ್ಲ ಅವನು ಕಣ್ಣು ಕೇಳ್ತಾನೆ, ಹೋಗಿ ನೀ ಹೇಳ್ತಾನೆ. ಹೇಳಕ್ಕಿಗೆ ಅವನು ಹುಡುಗದನ ಅಂತಂದು. ಮತ್ತು ಲವ್ ಲೆಟ್ರ್ ಓದನ್ನ.
ಆತ ಹೇಳ್ತಾನೆ.
ಹೋಗ್
ನಡಿ ಗೆಸ್ಟ್ ಲಾಸ್ ಹೋಗಂಬಲೆ.
ಬಿಡೋದು ಬ್ಯಾಡ್ಲ ಇವತ್ತು ಯಾವನವ.
ಏನಿಲ್ಲ, ಅವನು ನೋಡ್ಕೋತಾನಂತ ಬರ್ತಾನೆ. ನಡಿ ಹೋಗುನ್. ನೋಡ್ಗಿಡಿಲ್ಲ.
ಏ ನಿಮ್ಮ ಹುಡುಗಿ ನೋಡಕತ್ತಾಳಿ.
ಇವೋ ನಗಾಕತ್ತಾಳಿ ಲವ್ ಐತಿ.
ಆಕಿಗೆ ನಿನ್ನ ಮೇಲೆ ಲವ್ ಐತ್ಲಿ.
ಹಾಂ
ಆಕಿ ಪುಟ ಸೋಡಾ ಬುಟ್ಟಿನ ಹೊಳ್ಳಿ ನೋಡ್ತೈತಿ ನೋಡು.
ಬಾ.
ನೋಡ್ಲಿ, ನೋಡಿದ ನಿನ್ನವ ನೋಡ್ ನಗಾತನ.
ಹ್ಞೂಲೇ, ಎಷ್ಟಾದ್ರೂ ನಮ್ಮ ಹುಡುಗಲ್ಲ. ಹೋಗುನ್ ಬಾ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ.
ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ನಮ್ಮ Javari Mandi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.